Hi, good morning friends. ನಾನು ನಿಮ್ಮ ಪ್ರೀತಿಯ ಚಂದು ಮಾತಾಡ್ತಿರೋದು. ನಾನು ಏನಕ್ಕಪ್ಪ ಈ ರೀತಿ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ನಮ್ಮ ಹಾಸನದಲ್ಲಿ ರಿಂಗ್ ರಸ್ತೆಯಲ್ಲಿರುವ ರಿಂಗ್ ರಸ್ತೆಯ ಚಿಕ್ಕಕೊಂಡಗಳ ಗ್ರಾಮದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವಂಥ ಶ್ರೀರಂಗ ಪೇಂಟ್ಸ್ ಆ್ಯಂಡ್ ಹಾರ್ಡ್ವೇರ್ ನೂತನವಾಗಿ ಪ್ರಾರಂಭವಾಗಿದೆ. ನಿಮಗೆ ಯಾವ್ಯಾವ ರೀತಿ ಪೇಂಟ್ಸ್ ಬೇಕು ಎಲ್ಲ ಇಲ್ಲಿ ಸಿಗುತ್ತೆ. ಬನ್ನಿ, ಪರ್ಚೇಸ್ ಮಾಡಿ, ಅವ್ರಿಗೂ ಸಪೋರ್ಟ್ ಮಾಡಿ. ಎಲ್ಲಪ್ಪ ಅಡ್ರೆಸ್ ಅಂದರೆ ಚಿಕ್ಕಕುಂಡಗೊಳದ ಅಪ್ಪು ಸರ್ಕಲ್ ಆಪೋಸಿಟ್ ಇದೆ ನೋಡಿ. ನೀವು ಸಪೋರ್ಟ್ ಮಾಡಿ, ಬನ್ನಿ, ಪೇಂಟ್ ಪರ್ಚೇಸಿಂಗ್ ಮಾಡಿ. ಇಲ್ಲಿ ಮತ್ತೆ ಅಲ್ಟ್ರಾಟೆಕ್ ಸಿಮೆಂಟ್ ಕೂಡ ಸಿಗುತ್ತೆ. ಸಿಮೆಂಟ್ನು ಪರ್ಚೇಸ್ ಮಾಡ್ಬೋದು. ಎಲ್ಲರೂ ಸಪೋರ್ಟ್ ಮಾಡಿ, ಬನ್ನಿ, ಇಲ್ಲೇ ಪರ್ಚೇಸ್ ಮಾಡಿ. ನಮ್ಮ ನಿಖಿಲ್ ಗೌಡ ಅವರಿಗೆ ಎಲ್ಲ ಬಂದು ಒಂದ್ಸತಿ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ. ಎಲ್ಲ ರೀತಿಯ ಆಯಿಲ್ ಪೇಂಟ್ಸ್, ಪ್ರತಿಯೊಂದು ಪೇಂಟು ಸಿಗುತ್ತೆ. Thank you, bye bye.